ಅಣ್ಣ, ಜೀವನದಲ್ಲಿ ನಿಮ್ಗೆ ಯಾರಾದರೂ ಜೀವನದಲ್ಲಿ ಮೋಸ ಮಾಡಿದಾರಾ?
ಒಂದು ಕಡೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಮೋಸ ಮಾಡೋನಿಗಿಂತ ಮೋಸ ಹೋಗೋನು ಅಪರಾಧಿ ಅಂತೇಳಿ.
ಹಾಂ. ಹೌದು ಹೌದು ಹೌದು.
ಹಾಗಾಗಿ ಅವರ ಒಂದು ಯಾರೇ ಅಲ್ಲಿ ಜೀವನದಲ್ಲಿ ಅವು ಕಾಮನ್ನಾಗಿ ಸಂದರ್ಭ ಸಿಚುವೇಶನ್ ಅಂತ ಬಂದಾಗ ಅದಾಗುತ್ತೆ. ಮೋಸ ಅನ್ನೋದಕ್ಕಿಂತ ಒಂದು ಪಾಠ ಅನ್ಕೊತೀನಿ ನಾನು.
ಎಸ್, ಹೌದಣ್ಣ.
ಯಾರೇ ಬಂದರೂ ಜೀವನದಾಗ ನನಗೆ ಎಲ್ಲರೂ ಒಳ್ಳೆಯದೇ ಮಾಡಿದ್ದಾರೆ ಜೀವನದಾಗ ಬಂದು. ಒಂದಿಷ್ಟು ಕೆಲವು ಘಟನೆಗಳು ಮನಸ್ಸಿಗೆ ಯಾವ ಕೊರಗಿರುತ್ತೆ, ಅದನ್ನು ಮರೆಯೋಕ್ಕಾಗಲ್ಲ.
ಹೌದು ಹೌದಣ್ಣ, ಮರೆಯೋಕ್ಕಾಗಲ್ಲ.
ಜೊತೆಗೆ ಇರಲಿ, ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ಅಂದರೆ ನನಗೆ ಕೆಟ್ಟದ್ದು ಮಾಡಿರಂತೇಳಿ ಅಲ್ಲ, ಮೋಸ ಮಾಡಿದಾರಂತಲ್ಲ, ಅವ್ರವ್ರ ಸಂದರ್ಭ ಹೆಂಗಿತ್ತೋ ಏನೋ, ಆದರೂ ಕೂಡ ಮನಸ್ಸಿಗೆ ಎಲ್ಲೋ ಒಂದು ಕಡೆ ನೋವಿರುತ್ತೆ.
ಹೌದೌದು. ಹೌದು.
ಆ ನೋವು ನನ್ನ ಮನಸ್ಸಲ್ಲಿ ಯಾವತ್ತೂ ಅದು ಹೋಗಲ್ಲ. ಬಟ್ ಅದು ಯಾವತ್ತಿಗೂ ಅವರು ನನ್ನ ಸ್ನೇಹಿತರೇ, ಅವ್ರಿಗೆ ಯಾವತ್ತೂ ನಾನು ಕೆಟ್ಟದ್ದು ಬಯಸೋಕ್ಕೆ ಇಷ್ಟಪಡಲ್ಲ.
ಓಹೋ.
ಅವ್ರಿಗೂ ಒಳ್ಳೆಯದಾಗಲಿ,
ನಿಮಗೂ ಒಳ್ಳೆಯದಾಗಲಿ ಅಣ್ಣ.
ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಚಾನಲ್ಗೂ ಒಳ್ಳೆಯದಾಗಲಿ.
Thank you ಅಣ್ಣ, thank you ಅಣ್ಣ.
ಜೊತೆಗೆ ನೋಡ್ತಕ್ಕಂಥ ವೀಕ್ಷಕರು ಕೂಡ Mallu Virapura ಅಂತೇಳಿ ಒಳ್ಳೆಯ ಕೋಟೆಗಳ ಬಗ್ಗೆ, ಇತಿಹಾಸದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ಇಡೀ ನಮ್ಮ ರಾಯಚೂರದ ಇತಿಹಾಸ ಆಗಿರಲಿ, ಎಲ್ಲ ರೀತಿಯಾದ ಪ್ರಯತ್ನ ಪಡ್ತಾ ಇದ್ದಾರೆ. ಮುಂದೆ ಅವರಿಗೂ ಕೂಡ ಈ ಚಾನಲ್ಗೆ ಸಪೋರ್ಟ್ ಮಾಡಿ, ದೊಡ್ಡ ಮಟ್ಟದಲ್ಲಿ ಇವರಿಗೂ ಕೂಡ ಒಂದು ಇಂಟರ್ವ್ಯೂವರ್ ಆಗಿ ಮುಂದೆ ಚಾನಲ್ನಲ್ಲಿ ಕೂಡ ಗುರುತಿಸ್ಕೊಳ್ಳುವಂಥ ಅವಕಾಶ ನೀವು ಕಲ್ಪಿಸಿಕೊಡಬೇಕು. ಯಾಕಂದರೆ ಪ್ರೇಕ್ಷಕರಿದ್ದರೆ ಎಲ್ಲನೂ ಸಾಧ್ಯ.
ಎಸ್, ಹೌದಣ್ಣ.
ಹಾಗಾಗಿ ಮುಂದೆ ಅವರಿಗೆ ಒಂದು ಪ್ರೆಸ್ ರಿಪೋರ್ಟರ್ ಆಗೋಂಥ ಒಂದು ಚಾನ್ಸ್ ಕೂಡ ಇದೆ. ಅವರ ಒಂದು ಶೈಲಿ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಹೇಳಿದ್ವಿ ಬಂದ ತಕ್ಷಣ, ಸರ್ ನಿಮ್ಮದು ವಿಡಿಯೋ ಮಾಡ್ತೀವಿ ಅಣ್ಣ ಅಂತೇಳಿ ಫೋನ್ ಮಾಡಿದಾಗ ನಾವೇನು ಸಾಧನೆ ಮಾಡೀವಿ ಅಂತೇಳಿ ನಮ್ಮ ವಿಡಿಯೋ ಅಂತೇಳಿ ಕೇಳ್ಕೊಂಡ್ವಿ. ಹಾಗಾಗಿ ಒಂದು ಮೆಟ್ಟಲಿಂದನೇ ಹಿಡ್ಕೊಂಡು ನಾವು ಮುಂದೆ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡೋಣ ಅಂತೇಳಿ ಅವರ ಒಂದು ಆಸೆ ಇತ್ತು. ಹಾಗಾಗಿ ಒಂದು ಈ ಇಂಟರ್ವ್ಯೂನ ನಾವು ಕೊಡ್ತಾಯಿದ್ದೀವಿ. ಯಾವುದೇ ರೀತಿಯಾಗಿ ನಾವು ಫೋಕ್ ಮೇಂಟೈನ್ ಆಗಲಿ ಏನಾಗಲಿ ಒಂದು ಯಾವುದೇ ಭಾವನೆಯಿಂದ ಮಾಡ್ತಾಯಿಲ್ಲ. ಒಂದಿಷ್ಟು ಜನರಿಗೆ ಒಳ್ಳೆಯದಾಗಲಿ, ಒಂದಿಷ್ಟು ವಿಷಯಗಳನ್ನು ನಾವು ಕಲ್ತಂಥ ವಿಷಯಗಳನ್ನು ಈ ಸ್ಟುಡಿಯೋ ಹೆಂಗೆ ಮಾಡಿದ್ದೀವಿ ಮತ್ತು ನಾವು ನಡೆದು ಬಂದ ಹಾದಿ ಹೆಂಗಿತ್ತು ಅನ್ನೋದು ಒಂದು ಕೇಳಿದಾಗ ನಾವು ಇಲ್ಲ ಅನ್ನದೇ ನಾವು ಮಾಡಿಕೊಡ್ತಾಯಿದ್ದೀವಿ. ಜೊತೆಗೆ ಅವರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಅಣ್ಣ, ಇದೆಲ್ಲ ಸ್ಟುಡಿಯೋ ಹಾಕೋಕ್ಕೆ ಮುಂಚೆನೇ ಮನೆಯಲ್ಲೆಲ್ಲ ಸಪೋರ್ಟ್ ಮಾಡಿದ್ರೆ ಇದಕ್ಕೆಲ್ಲ?
ಹಾಂ, ಮನೆಯಲ್ಲಿ ಯಾಕಂತಂದರೆ ಒಂದು ಮಾತು ಹೇಳ್ತಾರೆ, ಮನೆ ಗೆದ್ದು ಮಾರು ಗೆಲ್ಲು ಅಂತೇಳಿ.
ಹೌದು ಹೌದಣ್ಣ.
ಹಂಗೆ ಮೊದಲನೇದಾಗಿ ನಮ್ಮ ಮನ್ಯಾಗ ಎಲ್ಲರೂ ಸಪೋರ್ಟ್ ಮಾಡಿದರು. ಹಿಂಗೆ ಮಾಡ್ತೀನಿ ಇವತ್ತಿಗೂ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಹಂಗೆ ಏನು ಯಾವುದೇ ಥರದ ರಿಸ್ಟ್ರಿಕ್ಷನ್ ನಮ್ಮ ಮನೇಲಿಲ್ಲ.
ಹ್ಞೂ. ಹೌದಾ?
ಯಾಕಂತಂದರೆ ನಾನು ಹೇಳಿದ್ದೆ ಫೈನಲ್.
ಓಹೋ.
ಎರಡು ಕುಟುಂಬ, ನಮ್ಮ ಚಿಕ್ಕಪ್ಪರ ಕುಟುಂಬ ಆಗಲಿ ನಮ್ಮದೇ ಆಗಲಿ, ಎರಡು ಕುಟುಂಬಕ್ಕೆ ನಾನು ಹೇಳಿದ್ದ ಮಾತನ್ನು ಅವರು ಕೇಳ್ತಾರೆ.
ಹ್ಞೂ. ಅಂದರೆ ನಿಮ್ಮ ಬ್ರದರ್ ಅಥವಾ?
ನಾನು ಒಬ್ಬನೇ ಇರೋದು, ಬಟ್ ನಮ್ಮ ಕಾಕನ ಮಕ್ಕಳು 4 ಜನ ಇದ್ದಾರೆ, ಅವರೇ ನಮ್ಮ ತಮ್ಮರು. ಹಾಂ ಹಾಂ, ಒಬ್ಬರೇ ಬ್ರದರು, ಒಬ್ಬರೇ ನಾವಿರೋದು.
ಓಹೋ, ಅಂದರೆ ನೀವು ಒಬ್ಬರೇ ಬ್ರದರ್? ಹ್ಞೂ.
ಜೊತೆಗೆ ಇಬ್ಬರು ತಂಗಿಯರಿದ್ದಾರೆ, ನಮ್ಮ ಚಿಕ್ಕಪ್ಪನ ಮಗಳು ಒಬ್ಬಾಕಿ, ಒಟ್ಟಿನಲ್ಲಿ 3 ಜನ ತಂಗಿಯಂದರು.
ಹ್ಞೂ ಹ್ಞೂ ಹ್ಞೂ. ಅಣ್ಣ, ಇದು ಸ್ಟುಡಿಯೋಕ್ಕೆ MNRG ಅಂತೇಳಿ ಹೆಸರಿಟ್ಟಿದ್ದೀರಲ್ಲ, ಏನಣ್ಣ ಹೆಸರದು?
MNRG ಅಂದರೆ
ಹೌದಣ್ಣ.
MNRG ಅಂದರೆ ನಮ್ಮ ಬಾಸ್ ಮಗನ ಹೆಸರದು. MNRG Manikantha Nayak Rajagowda. ಆ ಒಂದು ಹೆಸರನ್ನ ನಾವು ಅವರ ಒಂದು ಆಶೀರ್ವಾದದಿಂದ ಬೆಳೀಲಿ ಅನ್ನೋ ಒಂದು ಆಸೆಯಿಂದ ಆ ಒಂದು ಹೆಸರನ್ನ ಇಟ್ಕೊಂಡು ಅದನ್ನೇ ಕೊಡೆಕಲ್ದಾಗೂ ಅದೇ ಹೆಸರಿತ್ತು. ಜೊತೆಗೆ ಇವಾಗ ಮುಂದೆ ಹಂಗೆ MNRG ಅನ್ನೋದು ಒಂದು ಬ್ರ್ಯಾಂಡ್ ಲಿಂಗ್ಸೂರಲ್ಲಿ ಕೂಡ ಮುಂದುವರಿತಾ ಇದೆ. ಜೊತೆಗೆ ಇದು ಹೀಗೆ life long MNRG recording studio ಅಂತಲೇ ಮುಂದುವರಿಯುತ್ತೆ.
ಅಂದರೆ ಹೆಸರು ಏನು ಚೇಂಜ್ ಮಾಡೋದಿಲ್ಲ?
ಹೆಸರೇನು ಚೇಂಜ್ ಆಗಲ್ಲ, ಊರುಗಳು ಚೇಂಜ್ ಆಗ್ಬೋದು. ಇದು ಲಿಂಗ್ಸೂರಲ್ಲಿದ್ದದ್ದು ರಾಯಚೂರು ಆಗ್ಬೋದು, ರಾಯಚೂರಲ್ಲಿದ್ದದ್ದು ಬೆಂಗಳೂರಲ್ಲಿ ಆಗ್ಬೋದು. ಎಲ್ಲೇ ಒಂದು ನಾವು ಸ್ಟುಡಿಯೋ ಮಾಡಿದರೂ ಕೂಡ MNRG ಬ್ರ್ಯಾಂಡೇ ಮುಂದುವರಿಸ್ತೀವಿ.
ಅಣ್ಣ, ಇದು MNRG ಅಂತೇಳಿ ಮಣಿಕಂಠ ಅವ್ರ ಹೆಸರು ಹೇಳಿದ್ದಾರೆ. ನಿಮ್ಮ ಸ್ಟುಡಿಯೋಕ್ಕೆ ಯಾವತ್ತಾದ್ರು ಬಂದು ಹೋಗಿದ್ದಾರೆ ಅವರು?
ಖಂಡಿತ MNRG recording studio ಅಂತೇಳಿ ಅವರಿಗೆ ಕೇಳ್ದೇ ನಾವು ಪರ್ಮಿಷನ್ ಇಲ್ಲದೇ ಹೆಸರು ಹಾಕ್ಕೊಂಡ್ವಿ.
ಹಾಂ ಹಾಂ.
ಯಾಕಂತಂದರೆ ಅಲ್ಲಿ ನಮ್ಮ ಬಾಸ್ ಹೆಸರಲ್ವಾ, ಹಾಗಾಗಿ ನಾವು ಅದನ್ನು ಮುಂದುವರಿಸಿದಾಗ ಅವರು ಸ್ಟುಡಿಯೋ ಓಪ್ನಿಂಗ್ ಮೂರು ತಲೆ ಆಗಿದೆ.
ಓ. ಓಹೋ.
ಅವರೇ ಬಂದು ಇನಾಗ್ರೇಷನ್ ಮಾಡಿಕೊಟ್ಟೋಗಿದ್ದಾರೆ. ಇಲ್ಲಿ ಈ ಸ್ಟುಡಿಯೋಕ್ಕೂ ಬಂದಿದ್ದರು, ಕೊಡೆಕಲ್ದಲ್ಲೂ ಬಂದಿದ್ದರು.
ಓ, ಇವಾಗ ಓಹೋ.
ಜೊತೆಗೆ ಹನುಮಸಾಗರದಲ್ಲಿ ಓಮ್ ಸ್ಟುಡಿಯೋ ಇದೆ ಅದೇ ಹೆಸರಿಂದ, ಅಲ್ಲಿ ಕೂಡ ಬಂದು ಅವರು ನಮಗೆ ಸ್ಟುಡಿಯೋ ಓಪ್ನಿಂಗ್ ಬಂದು ಇನಾಗ್ರೇಷನ್ ಮಾಡಿಕೊಂಡು ಅವ್ರು ನಮಗೆಲ್ಲ ಸಪೋರ್ಟ್ ಮಾಡಿ ಹೋಗಿದ್ದಾರೆ.
ಓಹೋ. ಅಣ್ಣ, ಈ ಜನಪದ ಫೀಲ್ಡಿಗೆ ಬಂದಾಗ ನಿಮಗೆ ಪ್ರಮೋಷನ್ ಅಂತಂದರೆ ಆಲ್ರೆಡಿ ಸಾಂಗ್ ಆಯಿತು, ನಿಮ್ಮ ರೆಕಾರ್ಡಿಂಗ್ ಸ್ಟುಡಿಯೋ ಆಯಿತು, ಪ್ರಮೋಷನ್ ಮಾಡಿದ್ರು ಯಾರು?
ಪ್ರಮೋಷನ್ ಬಂದುಬಿಟ್ಟು ನನಗೆ ಪರಿಚಯ ಆಗಿದ್ದು ಮೊದಲಿಗೆ ಸಾಹಿತ್ಯಗಾರ ಅಂತಂದರೆ ಡಾಲಿ, DJ Daali ಅಂತೇಳಿ ನಮ್ಮ ತಮ್ಮ.
Daali. ಹ್ಞೂ ಹ್ಞೂ
ಅವನು ಹಣ ಹಿಂಗಿದೆ ಅಂತೇಳಿ ವಾಲ್ಮೀಕಿ ಪುತ್ರಿಗೆ ಹೇಳಿದ್ದಾನೆ.
ಹ್ಞೂ
ವಾಲ್ಮೀಕಿ ಪುತ್ರ ಸಾಹಿತ್ಯ ನನಗೆ ಕೊಟ್ಟ.
ಹ್ಞೂ.
ಆ ಸಾಹಿತ್ಯನ ವಾಲ್ಮೀಕಿ ಪುತ್ರ ಅವರು ನನಗೋಸ್ಕರ ಆ DJ
ಓಹೋ.
Rocky ಅವರಿಗೆ ಹಿಂಗಿದೆ ಒಂದು ಸ್ಟುಡಿಯೋ, ಅದಕ್ಕೊಂದು ಸ್ವಲ್ಪ ಪ್ರಮೋಷನ್ ಮಾಡಿಕೊಡಿ ಅಂತೇಳಿ ಅವ್ರಿಗೆ ವಿಡಿಯೋ ಹಾಕಿದ್ರು. ಅವ್ರು ನಂಗೆ ಕಾಲ್ ಮಾಡಿ ನಮ್ಮದು ಸ್ಟುಡಿಯೋದೆಲ್ಲ ವಿಡಿಯೋ ಅವೆಲ್ಲ ಹಾಕ್ಕೊಂಡ್ರು. ಅದು ನನಗೆ ಗೊತ್ತಿರಲಿಲ್ಲ ಪ್ರಮೋಷನ್ ಆಗುತ್ತೆ ಅಂತೇಳಿ.
ಹ್ಞೂ ಹ್ಞೂ. ಓಹೋ.
ನನಗೆ ಕಾಲ್ ಮಾಡಿ ಬೆಳಗ್ಗೆ ಕಾಲ್ ಮಾಡಿ ಹಿಂಗೆ ಹಾಕಿ ಅಂದಾಗ ನಾನು ನನ್ನ ವೀಡಿಯೋದೆಲ್ಲ ಸ್ಟುಡಿಯೋ ವೀಡಿಯೋ ಮಾಡಿ ಹಾಕಿದೆ.
ಓ.
ಅವರು ಹಿಂಗಿದೆ ಹನುಮಸಾಗರ ದೇವು ಅವರು ಗಾಯಕ ಮತ್ತು ಮಾಲೀಕ ಅವರೇ, ಜೊತೆಗೆ ಸ್ಟುಡಿಯೋ ಕ್ವಾಲಿಟಿ ಅದ್ಭುತ ಇದೆ, ಎಲ್ಲರೂ ಬಂದು ಹಾಡಿ ಅಂತೇಳಿ ಒಂದು ಪ್ರಮೋಷನ್ ವೀಡಿಯೋ ಮಾಡಿದರು. ಅಲ್ಲಿಂದ ನಮ್ಮ ಅವರ ಬಾಂಧವ್ಯ ಚಾಲು ಆಯಿತು. ಯಾವತ್ತಿಗೂ ಕೂಡ ಅವರು ಇಲ್ಲೇ ಇದ್ದಾರೆ.
ಏ, ಇವರೇ ಡ್ರಿಜರ್ ಆಗಿ ಅವರು?
DJ Rocky ಅವರು ಒಂದು ಒಳ್ಳೆ ಬಾಂಡ್ ಇತ್ತು.
ಹಾಂ ಹಾಂ.
ಜೊತೆಗೆ ನಡ್ಬರ್ಕ ಒಂದು ಸ್ವಲ್ಪ ಏರಪೇರ ಆಯಿತು.
ಮನಸ್ತಾಪಗಳು.
ಮನಸ್ತಾಪ ಅನ್ನೋಕ್ಕಿಂತ ಒಂದಿಷ್ಟು ಸಿಚುವೇಶನ್ ಸಂದರ್ಭ ಅಂತ ಬರುತ್ತೆ ಮನುಷ್ಯನಲ್ಲಿ.
ಓಹೋ.
ಯಾರು ಜೀವನದಾಗ ಅದನ್ನ ಮಾಡ್ಬೇಕು ಇದು ಮಾಡ್ಬೇಕಂತ ಅಂದ್ಕೊಂಡಿರಲಿಲ್ಲ, ಒಂದೊಂದು ಸಿಚುವೇಶನ್ ನಮ್ಮನ್ನು ಆ ಥರ ಮಾಡುತ್ತೆ. ಯಾವತ್ತಿದ್ದರೂ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ.
ಅಣ್ಣ, ನಿಮ್ಮ ಜೀವನದಲ್ಲಿ ಯಾರಿಗಾದರೂ ನಿಮ್ಮ ಜೀವನದಲ್ಲಿ ಬಾಸ್ ಅನ್ನಿಸ್ಕೊಳ್ಳೋರು ಯಾರೋ ವ್ಯಕ್ತಿಗಳಿದ್ದಾರಾ?
ಇದ್ದಾರೆ.
ನಾನು ಬಾಸ್ ಅಂತ ಕರೆಯೋದು ನಾನು ಚಿಕ್ಕವನಿರುವಾಗಿಂದನೂ ನಾನು ರಾಜುಗೌಡ್ರ ಫ್ಯಾನು.
ಓಹೋ, ನಮ್ಮ ಸುರಪುರ ಶಾಸಕರು.
ಹಾಂ, ಮತ್ತು ಇಂಡಸ್ಟ್ರಿ ಅಂತ ಬಂದಾಗ ಕಿಚ್ಚ ಸುದೀಪ್ ಅವ್ರ ಫ್ಯಾನ್.
ಓಹೋ, ಸುದೀಪ್ ಅಣ್ಣವರು.
ಹ್ಞೂ, ನಾನು ಚಿಕ್ಕ ವಯಸ್ಸಿಂದನೂ ಅವ್ರನ್ನ ನೋಡ್ಕೊಂಡು ಬೆಳೆದದ್ದು.
ಹ್ಞೂ.
ಜೊತೆಗೆ ನನ್ನ ಎಜುಕೇಷನ್ ಕೂಡ 8ನೇ ತರಗತಿಯಿಂದ PUC ಮುಗಿಯೋವರೆಗೂ ರಾಜುಗೌಡ್ರ ಮನೆಯಲ್ಲೇ ಸುರಪುರದಲ್ಲಿ ಅಲ್ಲೇ ನಾವು ಓದಿ ಅಭ್ಯಾಸ ಮಾಡಿರೋದು.
ಓಹೋ
ನಮ್ಮ ಮಾಮರು ಕೂಡ ಅಲ್ಲೇ ಅಣ್ಮೇಶ್ ಅಂತೇಳಿ ಅವ್ರ ಮನೇಲೇ ಇರೋದು. ಇವಾಗ ಒಂದು 25 ವರ್ಷ ಆಯಿತು ಅವ್ರ ಮನೇಲೇ ಇದ್ದು. ಹಾಗಾಗಿ ನಮ್ಮದು ಏನೇ ಒಂದು ಸ್ಟುಡಿಯೋಗೆ ಬ್ಯಾಕ್ ಬೋನಾಗಿ ಕೂಡ ನಾವು ಯಾವುದೇ ರೀತಿ ಒಳಗೆ ನಾವು ಎಲ್ಪ್ ಕೇಳಿದ್ರು ಕೂಡ ಅವರು ಎಲ್ಪ್ ಮಾಡ್ತಾರೆ.
ಓಹೋ, ರಾಜುಗೌಡರು ಹೆಲ್ಪ್ ಮಾಡ್ತಾರೆ ಸರ್ ನಿಮ್ಗೆ.
ಹೌದು, ಮಾಡ್ತಾರೆ.
ಹ್ಞೂ. ಅಣ್ಣ, ಇದು ರೆಕಾರ್ಡಿಂಗ್ ಸ್ಟುಡಿಯೋ ಆಯಿತು, ನಿಮ್ಮ ಜೀವನ ಸೆಟ್ಲಾಯಿತು, ಓಕೆ. ಬಟ್ ಮುಂದೊಂದು ಲೆವೆಲ್ ಏನಣ್ಣ, ಇಂಡಸ್ಟ್ರಿಗೆ ಹೋಗ್ಬೇಕಂತ ಇದ್ದೀರಾ?
ನಮ್ಮ ಕನಸು,
ಓ, ನಿಮ್ಮ ಕನಸಣ್ಣ.
ನಾವು ಕನಸು ಕಂಡಂಗೆ ಮಾಡ್ಕೋಬೇಕಂತಂದರೆ ಅದು ಈಡೇರಂಥ ಕನಸನ್ನೇ ನಾವು ಕಾಣಬೇಕು.
ಹೌದಣ್ಣ.
ಹಾಗಾಗಿ ಕನಸು ಕಾಣೋದು ತಪ್ಪಲ್ಲ, ಅದನ್ನು ಕನಸನ್ನು ನನಸಾಗೋದು ಮಾಡದೇ ಇದ್ದಾಗ ನನಸು ಮಾಡಲಿಲ್ಲ ಅಂದರೆ ತಪ್ಪಾಗುತ್ತೆ.
ಎಸ್.
ಹಾಗಾಗಿ ನಮಗಿರೋ ಸದ್ಯಕ್ಕೆ ಈಗಿರೋ ಕನಸು ಅಂತಂದರೆ ಇವಾಗ ನಮ್ಮ ಅಳಿಯ ಸಿಕ್ಕಿದ್ದಾನೆ, ಯೂಟ್ಯೂಬ್ ಸ್ಟಾರ್ ಪರಶುರಾಂಪುರ್ ಅಂತೇಳಿ.
ಓಹೋ, ಯಾರು? ಓ, ಪರಶುರಾಂಪುರ್.
ಹಾಂ, ಇವಾಗ ನನ್ನ ಚಾನಲ್ ಅವರೇ ರನ್ ಮಾಡ್ತಾಯಿದ್ದಾರೆ, ಮ್ಯಾನೇಜ್ಮೆಂಟ್
ಅಂದರೆ ನಿಮ್ಮ ಚಾನಲೆಲ್ಲ ಅವರು ಮೇಂಟೈನ್ ಮಾಡ್ತಾಯಿದ್ದಾರೆ.
ಮಾಡ್ತಾಯಿದ್ದಾರೆ.
ಹಾಂ ಹಾಂ.
ಇವಾಗ ಅವರು, ನಾನು ಇವಾಗ ಸ್ಟುಡಿಯೋ ಇಲ್ಲಿದ್ದ ಕಡಿಮೆ ಮಾಡಿದ್ದು ವರ್ಕ್, ಇಲ್ಲಿ ಬರಲಿಲ್ಲ, ಇಲ್ಲ ಮಾಮ ನೀ ಬಾ, ಸ್ಟುಡಿಯೋನ ನಾವು ಒಂದು ನೆಕ್ಸ್ಟ್ ಲೆವೆಲಿಗೆ ಒಯ್ಯೋಣ, ನಮ್ಮ ಸ್ಟುಡಿಯೋ ಒಂದು ಲೆವೆಲಿಗೆ ಹೋಗಿ ಹೆಸರಾಗಬೇಕು ಒಂದು.
ಓಹೋ. ಹ್ಞೂ. ಹೌದಣ್ಣ.
ನಂತರ ನಮ್ಮ ಸ್ಟುಡಿಯೋದ ಕ್ವಾಲಿಟಿ ಇನ್ನೂ ಚೂರು ಹೆಚ್ಚಾಗಿ ನಮ್ಮ ಹಾಡುಗಳನ್ನು ವಿಡಿಯೋ ಮುಖಾಂತರ ನಾವು ಕೂಡ ಒಂದು ಒಳ್ಳೆಯ ಬೇರೆ ರೀತಿಯಿಂದ ನಾವು ಜನರಿಗೆ ಪ್ರೆಸೆಂಟೇಷನ್ ಕೊಡಬೇಕನ್ನೋದು ಒಂದು ಆಸೆ.
ಓಹೋ,
ಮುಂದೆ ದೇವರು ನೆರವೇರಿಸ್ಕೊಟ್ರೆ ಶಾರ್ಟ್ ಮೂವಿ ಆ ರೀತಿಯಾಗಿ ಸಿನಿಮಾಗಳಿಗೂ ನಾವು ಎಂಟ್ರಿ ಕೊಡಬೇಕನ್ನೋ ಆಸೆಗಳಿದ್ದಾವೆ.
ಖಂಡಿತ ಆಗುತ್ತಣ್ಣ, ಖಂಡಿತ ಆಗುತ್ತೆ. ಓಹೋ,
ನಾವು ಆಸೆ ತಕ್ಕಂಗೆ ಆ ದೇವರೆಲ್ಲ ಈಡೇರಿಸಿದರೆ, ಜೊತೆಗೆ ಜನರ ಪ್ರೀತಿ ಸಿಕ್ಕರೆ ಖಂಡಿತವಾಗಿಯೂ ನಾವು ಯೂಟ್ಯೂಬ್ದಿಂದನೂ ಮುಂದೆ ಬೆಳೆದು ಅದರಿಂದ ನಾವು ಇನ್ನೂ ಚೂರು ಮಾಡೋಕ್ಕೆ ಒಂದು ಸ್ವಲ್ಪ ಪ್ರೋತ್ಸಾಹ ಬೇಕಂತಂದರೆ ನಮಗೆ ಜನರ ಕೈ ಹಿಡಿಬೇಕು
ಖಂಡಿತ ಅಣ್ಣ, ಖಂಡಿತ. Thank you ಅಣ್ಣ, ಇಷ್ಟೊತ್ತಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಮೀಸಲಿಟ್ಟಿದ್ದಕ್ಕೆ. ಯಾರಾದರೂ ನಮ್ಮಂಥ ಯೂಟ್ಯೂಬರ್ಸ್ ಬಂದರೆ ಖಂಡಿತ ಅವರಿಗೆ ಹೆಲ್ಪ್ ಮಾಡಿ ಅಣ್ಣ.
ಖಂಡಿತವಾಗಿ. ಯಾಕಂತಂದರೆ ಯೂಟ್ಯೂಬರ್ಸಿಂದನೇ ನಾವು, ಯಾಕಂದರೆ ಸೋಷಿಯಲ್ ಮೀಡಿಯಾ ಅನ್ನತಕ್ಕಂಥದ್ದು ದೊಡ್ಡ ಸಾಗರ ಇದ್ದಂಗೆ ಇದು.
ಹೌದೌದು. ಹೌದಣ್ಣ.
ನಾವು ಎಷ್ಟು ಈಜಿದ್ರೂ ಅದು ಎಷ್ಟು ದಡ ಸೇರೋಕ್ಕಾಗಲ್ಲ ಅಂಥ ಒಂದು ದೊಡ್ಡ ಜಾಲತಾಣ ಇದು ಯೂಟ್ಯೂಬ್ ಅನ್ನೋದು.
ಹೌದೌದು. ಪ್ಲಾಟ್ಫಾರ್ಮ್.
ಎಲ್ಲರಿಗೂ ಕೂಡ ಒಂದು ಇದೊಂದು ಕಲಿಯೋಕ್ಕೆ ಆಗಿರಲಿ, ಕಲಿಸೋಕ್ಕಾಗಿರಲಿ, ಏನೇ ತಿಳ್ಕೊಳ್ಳೋ ವಿಷಯಗಳು ಇಂಥದ್ದೇ ವಿಷಯ ಸಿಗಲ್ಲ ಅಂತೇನಿಲ್ಲ. ಯೂಟ್ಯೂಬ್ ಅಂತಂದರೆ ಇಡೀ ಜಗತ್ತೇ ಕೈಯಲ್ಲಿದ್ದಂಗೆ ಎಲ್ಲ ಮಾಹಿತಿ ಕೂಡ ಅದರಲ್ಲಿ ಸಿಗ್ತಾವೆ.
ಹೌದೌದು.
ಅಂಥ ಯೂಟ್ಯೂಬರಾಗಿ ನೀವು ಕೆಲಸ ಮಾಡಕತ್ತೀರಿ. ಹಾಗಾಗಿ ನಿಮ್ಮ ಜರ್ನಿ ಹಂಗೆ ಮುಂದೆ ಸಾಗಲಿ, ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಿ, ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ. ಜೊತೆಗೆ ಯಾರೇ ಬಂದರೂ ಕೂಡ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ.
ಜೊತೆಗೆ ಬೆಳೆಸ್ತೀವಿ. ನಮಗೂ ಕೂಡ ಪ್ರೇಕ್ಷಕರು ಇದೇ ರೀತಿಯಾಗಿ ಸಪೋರ್ಟ್ ಮಾಡಬೇಕು.
ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ.